ನಮಸ್ಕಾರ ವೀಕ್ಷಕರೇ, ನೀವು ಇಷ್ಟಪಟ್ಟಂತಹ ಹುಡುಗಿ ಆಗಿರ್ಬೋದು ಅಥವಾ ಹುಡುಗ ಆಗಿರ್ಬೋದು, ನಿಮ್ಮಿಂದ ಅವರು ದೂರವಾಗಿದ್ದರೆ ಅಥವಾ ಅವರು ನಿಮ್ಮನ್ನು ಜೊತೆ ನಿಮ್ಮ ಜೊತೆ ಮಾತಾಡ್ತಾ ಇಲ್ಲ ಅಂದರೆ ಈ ಒಂದು ವಿಶೇಷವಾದ vashikaran Tantraವನ್ನು ಮಾಡಿದ್ದೆ ಆದರೆ ನೀವು ನೀವು ಅವರನ್ನು ಒಲಿಸ್ಕೊಳ್ಬಹುದು ಮತ್ತು ಅವರೇ ನಿಮ್ಮನ್ನು ಬಂದು ಮಾತನಾಡಿಸ್ತಾರೆ. ನಿಮ್ಮಿಂದ ಜಗಳ ಆಡಿದ್ರೆ ಅವರೇ ಬಂದು ನಿಮ್ಮ ಜೊತೆ ಖುಷಿಯಾಗಿರ್ತಾರೆ ಅಂತಲೇ ಹೇಳ್ಬೋದು. ಹಾಗಾದರೆ ಈ ಒಂದು ತಂತ್ರವನ್ನು ಮಾಡೋದಕ್ಕೆ ಏನೆಲ್ಲ ಬೇಕು ಅಂತ ತಿಳಿಸ್ಕೊಡ್ತೀವಿ. ಅದಕ್ಕೂ ಮುನ್ನ ಸ್ಕ್ರೀನ್ ಮೇಲೆ ಕಾಣುವಂತಹ ಗುರುಜಿ ನಂಬರ್ಗೆ ಕರೆ ಮಾಡಿ ನಿಮ್ಮ ಸಮಸ್ಯೆಗಳನ್ನು ಬಗೆಹರಿಸ್ಕೊಳ್ಳಿ. ಇದಕ್ಕೆ ನೋಡಿ ವೀಕ್ಷಕರೇ, ಎರಡು ವೀಳ್ಯದೆಲೆ ಬೇಕಾಗುತ್ತೆ. ಎರಡು ವೀಳ್ಯದೆಲೆ ಮೇಲೆ ನೀವು ನಾವು ತೋರಿಸುವಂತಹ ರೀತಿ ಈ ರೀತಿ ಒಂದು ಬಾಕ್ಸನ್ನು ಬರ್ಕೊಳ್ಬೇಕು. ಅದರಲ್ಲಿ ಓಂ ಶ್ರೀಂ ಕ್ರೀಂ ವಶಂ ವಶಂ ಎಂದು ಈ ರೀತಿಯಾಗಿ ಬರ್ಕೊಳ್ಬೇಕಾಗುತ್ತೆ. ನೋಡಿ ವೀಕ್ಷಕರೇ, ಈ ಒಂದು ವಿಶೇಷ ತಂತ್ರವನ್ನು ನೀವು ಅಮಾವಾಸ್ಯೆ ಅಥವಾ ಹುಣ್ಣಿಮೆ ದಿನ ಮಾಡಿದರೆ ತುಂಬಾ ಶುಭವಾಗುತ್ತೆ. ಅಥವಾ ಇಲ್ಲ ಅಂದರೆ ಶುಕ್ರವಾರ ದಿನ ಈ ಒಂದು ವಿಶೇಷವಾದ ತಂತ್ರವನ್ನು ಮಾಡಿದ್ದೆ ಅಂದರೆ ನಿಮಗೆ ನೀವು ಇಷ್ಟಪಟ್ಟವರು ನಿಮ್ಮನ್ನು ಇಷ್ಟಪಡ್ತಾರೆ ಅಂತಲೇ ಹೇಳ್ಬೋದು. ನೋಡಿ, ಈ ರೀತಿಯಾಗಿ ಬರೆದ ನಂತರ ನೀವು ಒಂದು ಎಲೆಯ ಮೇಲೆ ನೀವು ಯಾರನ್ನು ಇಷ್ಟಪಡ್ತೀರೋ ಅವರ ಒಂದು ಹೆಸರನ್ನು ಬರೆದುಕೊಳ್ಬೇಕಾಗುತ್ತೆ. ನೋಡಿ, ನಾ ತೋರಿಸಿರುವಂತಹ ರೀತಿ ಬರೆದುಕೊಂಡು ನೆಕ್ಸ್ಟು ಏನಪ್ಪ ಮಾಡ್ತೀರ ಅಂದರೆ, ಈ ರೀತಿ ಬರೆದ ನಂತರ ಇನ್ನೊಂದು ಎಲೆಯ ಮೇಲೆ ನೀವು ಸ್ವಸ್ತಿಕ್ ಚಿಹ್ನೆಯನ್ನು ಬರ್ಕೊಳ್ಬೇಕಾಗುತ್ತೆ. ಸ್ವಸ್ತಿಕ್ ಚಿಹ್ನೆಯನ್ನು ಬರೆದು ಓಂ ಶ್ರೀಂ ಇಷ್ಟವಶಂ ವ್ಯಕ್ತಿ ಅಂತ ಮೇಲ್ಗಡೆ ಬರ್ಕೊಳ್ಬೇಕಾಗುತ್ತೆ. ನೋಡಿ, ನಾವು ಬರೆದುಕೊಳ್ಳುವಂಥ ರೀತಿ ತೋರಿಸ್ತಾ ಇದ್ದೀನಿ. ಬರ್ಕೊಂಡ ನಂತರ ಕೆಳಗಡೆ ನಲ್ಲಿ ನಿಮ್ಮ ಹೆಸರನ್ನು ಹಾಕೊಳ್ಬೇಕಾಗುತ್ತೆ. ನಿಮ್ಮ ಹೆಸರು ಯಾವುದೇ ಆಗಿದ್ದರೂ ರವಿ ಅಥವಾ ಏನು ನಿಮ್ಮ ಹೆಸರನ್ನು ಬರೆದುಕೊಂಡ ನಂತರ ನೀವೇನಪ್ಪ ಮಾಡ್ತೀರಾ ಅಂದರೆ ಈ ಎರಡು ಎಲೆಗಳನ್ನು ಒಂದು ಮಣ್ಣಿನ ಬಟ್ಟಲಿಗೆ ಇಡಬೇಕಾಗುತ್ತೆ. ನೋಡಿ, ನಾವು ತೋರಿಸುವಂತಹ ರೀತಿ ಇವೆರಡು ಎಲೆಯನ್ನು ಮಣ್ಣಿನ ಬಟ್ಟಲಿಗೆ ಇಟ್ಟು ನೀವು ಈ ಒಂದು ತಂತ್ರವನ್ನು ಮಾಡಬೇಕಾಗುತ್ತೆ. ಈ ರೀತಿ ಇಟ್ಟ ನಂತರ ನೀವು ಅಕ್ಷತೆ ಕಾಳನ್ನು ಅಲ್ಲಿಗೆ ಹಾಕಿ ಒಂದು ಜಪವನ್ನು ಮಾಡಿಕೊಳ್ಬೇಕು. ನೀವು ಇಷ್ಟಪಟ್ಟಂತಹ ನಾವು ಇಷ್ಟಪಟ್ಟಂತಹ ವ್ಯಕ್ತಿ ನಮಗೆ ವಶವಾಗಲಿ ಎಂದು ಮತ್ತೆರಡು ಲವಂಗವನ್ನು ತೆಗೆದುಕೊಂಡು ಎಲೆಯ ಮೇಲೆ ಇಟ್ಟು ನೀವು ಅಕ್ಷತೆಯನ್ನು ಹಾಕ್ತಾ ನೀವು ಇಷ್ಟಪಟ್ಟಂತಹ ವ್ಯಕ್ತಿ ನಮಗೆ ಅತಿ ಬೇಗ ವಶವಾಗಲಿ ಎಂದು ಸಂಪೂರ್ಣವಾಗಿ ಭಕ್ತಿಯಿಂದ ನೀವು ಮನಸ್ಸಲ್ಲಿ ಜಪಿಸಬೇಕು ಅಂತಲೇ ಹೇಳ್ಬೋದು. ಈ ಒಂದು ತಂತ್ರವನ್ನು ಮಾಡಿದ್ದೆ ಆದರೆ ನಿಮಗೆ ಕೆಲವೇ ದಿನಗಳಲ್ಲಿ ಅವರು ನಿಮ್ಮ ವಶವಾಗ್ತಾರೆ, ಅವರು ನಿಮ್ಮನ್ನು ಇಷ್ಟಪಡ್ತಾರೆ ಅಂತಲೇ ಹೇಳ್ಬೋದು. ಈ ಒಂದು ತಂತ್ರ ಏನಾದರೂ ಉಪಯೋಗ ಆಗಿಲ್ಲ ಅಂದರೆ ಸ್ಕ್ರೀನ್ ಮೇಲೆ ಕಾಣುವಂತಹ ಗುರೂಜಿ ನಂಬರ್ಗೆ ಕರೆ ಮಾಡಿ ನಿಮ್ಮ ಸಮಸ್ಯೆಗಳನ್ನು ಕೆಲವೇ ದಿನಗಳಲ್ಲಿ ಪರಿಹಾರ ಮಾಡಿಕೊಡ್ತಾರೆ ಅಂತಲೇ ಹೇಳ್ಬೋದು.